ಅಣ್ಣ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ ಬರ್ರಿ.
ಯಾವ ಬಂದರೆ?
ನಿನ್ನೆ ಸಾಯಂಕಾಲ.
ನಿನ್ನೆ ಸಾಯಂಕಾಲ. ಭಾರಿ ಇದಾವೆ ಎರಡೂ. ಹೋದ ಸರಿ ಇದ್ದಾವ ಇವು ಬೇರೆ ಅಲ್ಲ?
ಬೇರೆ ಸರಿ ಇದು.
ಬೇರೆವು ಅದಿತ್ತು. ಹಾಂ, ಇದು ರುದ್ರ ಅಂತ ಹೆಸರಿಟ್ರಾ?
ಹಾಂ,
ಅಭಿಮನ್ಯು. ನಿಮ್ಮ ಹುಡುಗ ಬಂದಿದ್ದಾರಾ?
ಆಮೇಕಿನ್ನು ಬರ್ತಾನೆ.
ಆಮೇಲೆ ಬರ್ತಾರಾ? ಹಾಂ ಹಾಂ, ಬರೋಣ ಬರ್ತೀವಿ.
ಬರ್ತೀರಾ ಆಮೇಕಿನ್ನು ಒಂದು ಸ್ವಲ್ಪ?
ಎಷ್ಟಲ್ಲಿದು?
ಆರಲ್ಲ.
ಆರಲ್ಲ? ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಣ್ಣ ಇದಕ್ಕೆ?
2.70 ಹೇಳ್ತೀವಿ.
ಇದಕ್ಕೆ 3.5 ಹೇಳ್ತೀನಿ.
3.5.
ಇದು ಸುಮಾರು ಎಷ್ಟು ಕಟ್ಟಿದೆ ಇದು ಹಸು?
ಏ ಚೆನ್ನಾಗಿ ಬಿಟ್ಟಿಲ್ಲ, ಒಂದು 10 ಹಸಿ ಬಿಟ್ಟಿದ್ವಿ ಅಷ್ಟೇ. ಇನ್ನು ಈಗ ಅಲ್ಲಿ ಬಂದಮೇಲೆ ರೂಢಿ ಮಾಡಿರೋದು.
ಹೌದಾ? ಹಾಂ, ಹೋದ ವರ್ಷ ಇನ್ನೂ ಚಿಕ್ಕರು ಇತ್ತಲ್ಲ ಅದು.
ಹಾಂ, ಚಿಕ್ಕರು ಆಯಿತು, ಬಿಟ್ಟಿರಲಿಲ್ಲ.
ಹೌದೌದು.
ಈಗ ರೂಢಿ ಮಾಡಿದ್ವಿ, ಒಂದು 10 ಹಸಿ ಬಿಟ್ಟಿದ್ವಿ ಅಷ್ಟೇ.
ಹಾಂ ಹಾಂ, ಬರ್ರಿ ಇಲ್ಲಿ ಬನ್ನಿ, ನಿಂತ್ಕೊ ಬಾಣಲಿ ಬರಲಿ, ಆಮೇಲೆ ಮಾತಾಡ್ತೀವಿ ಬಾ ನಿಮ್ಮ ಹುಡುಗರ ತಂದು. ನಿಮ್ಮ ಹೆಸರು ಹೇಳಣ್ಣ?
ಶಿವಕುಮಾರ್ ಅಂತ, ಒನ್ಸ್ಗೆರೆ
ಶಿವಕುಮಾರ್ ಹೊನಸಿಗೆರೆ ಅವರು. ಅದೇ ಭಾಳ ಹೆಸರುವಾಸಿ ನೀವು.
ಹೆಸರು ಹೊನ್ಸ್ಗೆರೆ.
ಹಾಂ, ನಮ್ಮ ತಳಿಗಾರರಲ್ಲಿ ಭಾಳ ಹೆಸರುವಾಸಿ.
ಹಾಂ,
ಆ ಕಾಲದಿಂದಲೂ ನೀವು.
ಮೊದಲು ನಮ್ಮ ತಾತನ ಕಾಲದಿಂದಲೂ ನಾವು
ಹೌದು, ಕಟ್ಕೊಂಡು ಬಂದು ತಳಿ ಅಭಿವೃದ್ಧಿ ಮಾಡ್ತಾಯಿದ್ದೀರಾ. ಹಾಂ, ಒಳ್ಳೊಳ್ಳೆ ತಳಿಗಳು ಕಟ್ತೀರಾ ನೀವು.
ಒಳ್ಳೊಳ್ಳೆ ತಳಿನೇ ಕಟ್ತಾಯಿದ್ದೀವಿ.
ನಿಮ್ಮ ಹುಡುಗನಿಗೂ ಭಾಳ ಇಂಟ್ರೆಸ್ಟು.
ಅವನಿಗೂ ಇರುವರ ಕೇಳಿ ಚೆನ್ನಾಗಿದೆ, ನನ್ನಡ್ಗೂ ಚೆನ್ನಾಗೈತೆ ಅವನಿಗೆ.
ಹೌದೌದು ಹೌದೌದು, ಭಾಳ ಇಂಟ್ರೆಸ್ಟು ಅವ್ರಿಗೆಲ್ಲ. ಹಾಂ, ಇಷ್ಟು ದೊಡ್ಡ ಎತ್ತುಗಳು ಹೋರಿಗಳು ಸಾಕಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ.
ಹ್ಞೂ, ಕಷ್ಟ ಅಲ್ವರ ಮತ್ತೆ,
ಮತ್ತು ನೀವು ಯಾವಾಗಲೂ ಇರಲೇಬೇಕಾ ಜೊತೆ?
ಯಾವಾಗಲೂ ಇರಲೇಬೇಕು.
ಎಲ್ಲ ಹೊರಗಡೆ ಹೋಗ್ಬೇಕು ಅಂದ್ರೂ ಕಷ್ಟನೇ, ಎಲ್ಲ ಮದುವೆ ಇದಕ್ಕೆ ಹೋಗ್ಬೇಕು ಅಂದ್ರೂ ಆಗಲ್ಲ.
ಇರಲಿ, ಎಲ್ಲೂ ಹೋಗೋಕ್ಕಾಗಲ್ಲ. ಯಾರೋ ನನ್ನ ಮಗನ ಕಳಿಸ್ಬೇಕು, ಇಲ್ಲವೇ ಒಬ್ರು ಯಾರನ್ನ ಇರಲೇಬೇಕು, ಒಟ್ಟಿನಾಗ ಇರಲೇಬೇಕು.
ಅದೇ ಒಬ್ರು ಯಾರು ಇರಲೇಬೇಕು. ಹೌದೌದು. ಹಾಂ, ಎಷ್ಟು ಬರ್ತವೆ ಹಸುಗಳು ಅದು
ದಿನ ಒಂದು 4 5 5 6 ಬರ್ತವೆ.
ದಿನನಾ?
ಹ್ಞೂ, ಒಂದೊಂದು ದಿವಸ ಬರಲ್ಲ.
ಹಾಂ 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 ಹಾಂ. ಇದು ಎಷ್ಟು ಕಟ್ಟಿದೆ?
ಹೆಚ್ಚು ಕಡೆ ಒಂದು 250 300 ಹಸ ಕಟ್ಟಿದ್ವಿ ಒಂದು 6 ತಿಂಗಳಿಗೆ ಈಚೆಗೆ.
ಹೌದಾ? ಹಾಂ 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 ಹಾಂ, ಓಕೆ ಓಕೆ, ಭಾರಿ ಇದೆ ನೋಡಿ.
ಹಾಂ
ಹೋದ ಸರಿ ತೆಗೆದಿದ್ದು ಫೋಟೋ ಎಲ್ಲ ಸೇರಿಸಿ ಒಂದು ಡೈರೆಕ್ಟ್ರಿ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ನಿಮ್ಮ ಹುಡುಗನ ಫೋಟೋ ಇದೆ, ನಿಮ್ಮದು ಫೋಟೋ ಇದೆ, ಅಲ್ಲಿ ನಿಂತ್ಕೊಳ್ಳಿ, ನಿಮಗೆ ಕೊಡ್ತೀನಿ ನಿಮಗೆ ಕಾಪಿ. ಎಲ್ಲ ತಳಿಗಾರ ಡೈರೆಕ್ಟ್ರಿ ಅಂತ ಎಲ್ಲರದ್ದು ಅಡ್ರೆಸ್ಸು ಫೋನ್ ನಂಬರ್ ಇರುತ್ತೆ, ನಿಮ್ಮ ಮನೇಲಿ ಇಟ್ಕೊಳ್ಳಿ.
ಹಾಂ, ಆಯ್ತು.
ಒಂದು ವ್ಯವಹಾರಕ್ಕೆ ಆಗಲಿ ಇನ್ನೊಂದು ಕಾಲ ಎಲ್ಲಕ್ಕೂ ಹೆಲ್ಪ್ ಆಗುತ್ತೆ ಅದು.
ಎಲ್ಲಕ್ಕೂ
ಹಾಂ, ನಿಮಗೋಸ್ಕರ ತಳಿಗಾರಗೋಸ್ಕರ ಮಾಡಿರೋಂಥ ಬುಕ್ಕು ನಮ್ಮ Indian Cow ಚಾನಲಿಂದ ಕೊಡ್ತಾಯಿದ್ದೀವಿ. ನಿಮ್ಮ ಹತ್ರ ಇಟ್ಕೊಳ್ಳೋಣ ಅಂತ ಕಾಪಿ. ಹಾಂ, ಓ ರಾಂಗ್ ಇದೆಯಲ್ಲ?
ಹಂಗಾಗೈತೆ. ಹಾಂ,
ಹಾಂ, ರುದ್ರ, ಅದಕ್ಕೆ ರುದ್ರ ಅಂತ ಹೆಸರಿಟ್ಟಿದ್ದೀರಾ ರಾಂಗ್ ಇರೋದಕ್ಕೆ?
ಅಯ್ಯೋ, ಎರಡು ಸ್ಟಾರ್ಟ್ ಆಗ್ತೈತಿ.
ಹಾಂ
ನಿಮ್ಮ ನಂಬರ್ ಐತಲ್ಲ ಇದ್ರಾಗೆ?
ಹಾಂ, ಇದೆ ಇದೆ, ಎಲ್ಲರದು ಇದೆ, ನಿಮ್ಮದು ಇದೆ, ಎಲ್ಲರದು, ಎಲ್ಲ ಬಿತ್ತನೆ ಹೋರಿ ಕಟ್ಟೋ ಎಲ್ಲರ ನಂಬರು ಇದೆ ಅದರಲ್ಲಿ. ಹಾಂ.